ಇನ್ನು ಸರ್ಕಾರಿ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ಬ್ರೇಕ್ ಹಾಕುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗೆ ಬ್ರೇಕ್ ಹಾಕಬೇಕು ಅನ್ನುವಂಥದ್ದು, ಯಾಕಂದರೆ ಈಗಾಗಲೇ ಎಲ್ಲ ಕಾಂಗ್ರೆಸ್ನ ನಾಯಕರು, ಸರ್ಕಾರದ ನಾಯಕರು ಮಾತನಾಡಿದ್ದಾರೆ ಇದರ ಬಗ್ಗೆ. ಎರಡು ಸಾವಿರದ ಹದಿಮೂರರಲ್ಲಿ jagadish shettar ಅವರು ಸಿ ಎಂ ಆಗಿದ್ದಂಥ ಸಂದರ್ಭದಲ್ಲಿ ನಡೆದಂತಹ ಒಂದು ಆದೇಶದ ಬಗ್ಗೆ ಮುಖ್ಯಮಂತ್ರಿಗಳು ಕೂಡ ನಿನ್ನೆ ಉಲ್ಲೇಖ ಮಾಡಿದರು. ಇದೀಗ ನಾಯಕ ವಿಪಕ್ಷ ನಾಯಕ ಆರ್ ಅಶೋಕ್ ಅದರ ಬಗ್ಗೆ ವಾಗ್ದಾಳಿ ಮಾಡಿದ್ದಾರೆ. jagadish shettar ಅವರು ಏನು ಆದೇಶ ಕೊಟ್ಟಿದ್ರು ಸರಿಯಾಗಿ ಅದನ್ನು ಓದಿ, ಅಥವಾ ಕಾಂಗ್ರೆಸ್ಸಿಗರಿಗೆ ಓದೋದಕ್ಕೆ ಬರಲ್ವಾ? ಬೃಹಸ್ಪತಿಗಳು ಅನ್ನುವಂಥ ಪದವನ್ನು ಬಳಸಿದ್ರು ಮುಖ್ಯಮಂತ್ರಿಗಳು. ಇದೀಗ ಬೃಹಸ್ಪತಿಗಳು ಇವರು ಶೆಟ್ಟರ್ ಸಹಿ ಮಾಡಿಲ್ಲ, ಸಿ ಎಸ್ ಕೂಡ ಸಹಿ ಮಾಡಿಲ್ಲ. Chamarajapete school ಗೆ ಸಂಬಂಧಪಟ್ಟಂಥ ಅರ್ಜಿ ಬಂದಿತ್ತು, ಆ ರೀತಿ ಅರ್ಜಿಗಳನ್ನು ಕಳಿಸಬೇಡಿ ಅಂತಷ್ಟೇ jagadish shettar ಅವರು ಹೇಳಿದ್ರು ಆಗ ಮುಖ್ಯಮಂತ್ರಿ ಆಗಿದ್ದಾಗ. ಸರ್ಕಾರಿ ಶಾಲೆಗಳಲ್ಲಿ ಶೈಕ್ಷಣಿಕ ಕಾರ್ಯಕ್ಕೆ ಅಡ್ಡಿ ಆಗಬಾರದು, ಸಮಸ್ಯೆ ಆಗದಂತೆ ನೋಡ್ಕೊಳ್ಳಿ ಅಂತ ಶೆಟ್ಟರ್ ಹೇಳಿದ್ದು ಹೊರತು ಇದನ್ನು ಇದಕ್ಕೆ ತಗಲು ಹಾಕಬೇಡಿ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಇಲ್ಲ ಕ್ಯಾಬ್ ಇನ್ ಮುಂದೆ ಆ ಸ್ಕೂಲ್ಗೆ ಆ ಲೆಟರ್ ಬಂದಿದ್ದು ಯಾವುದು? ಚಾಮರಾಜಪೇಟೆಯ ಒಂದು ಸ್ಕೂಲ್ಗೆ ಲೆಟರ್, ಒಂದು ಸಿಂಗಲ್ ಸ್ಕೂಲ್ಗೆ ಲೆಟರ್ ಬಂದಿರೋದು. ಆ ಸ್ಕೂಲಲ್ಲಿ ನಾವು ಪರ್ಮಿಷನ್ ಕೊಡಬೇಕಾ ಬೇಡ ಅನ್ನೋದ್ರ ಬಗ್ಗೆ ಬಂದಿದೆ. ಆ ಸ್ಕೂಲ್ಗೆ ಅವ್ರು ರಿಪ್ಲೈ ಮಾಡಿದ್ದಾರೆ, ಈ ತರ ಲೆಟರ್ ಕಳಿಸ್ಬೇಡಿ, ಶೈಕ್ಷಣಿಕ ವಿಚಾರಕ್ಕೆ ಯಾವುದೇ ರೀತಿ ತೊಂದರೆ ಆಗದಂಗೆ ನೋಡ್ಗಳಿ ಅಂತ ಹೇಳಿದಾರಷ್ಟೇ. ಇಲ್ಲಿ jagadish shettar ಪಾತ್ರ ಏನು? ಜಗದೀಶ್ ಶೆಟ್ಟರ್ದೇ ಇದು ತಪ್ಪು ಅನ್ನೋದಾದ್ರೆ ಅವಾಗ ಹಂಗಾರೆ ನಿಮ್ದು ತಪ್ಪು, ನೀವೇ ಹಂಗಾರೆ ಅಪರಾಧಿ, ನಂಬರ್ ಎ ಒನ್ ಅಪರಾಧಿ ನೀವೇ ಆಗ್ತೀರಾ. ಈ ತರ ಎಲ್ಲ ಕಾಗೆ ಗುಬ್ಬಚ್ಚಿ ಕತೆ ಹೇಳಕ್ ಹೋಗ್ಬೇಡಿ. ದಾಖಲೆ ಇದ್ರೆ ಬಿಡುಗಡೆ ಮಾಡಿ. jagadish shettar ನೋಡಿ ಸೈನ್ ಹಾಕಿದ್ದಾರೆ, ನಮ್ಮ ಹತ್ರ ದಾಖಲೆ ಇದೆ, jagadish shettar ಸೈನು ನೋಡಿ ಅಂತ ನಮ್ಗೆ ತೋರಿಸಿ, ಅವಾಗ ನಾವು ನಂಬ್ತೀವಿ. ಇಲ್ಲ ಕ್ಯಾಬಿನೆಟ್ ಅಲ್ಲಿ ಅಜೆಂಡಾ ಬಂದಿದ್ಯಾ ಹೇಳಿ, ನಾವು ಒಪ್ತೀವಿ. ನೀವು ಮಾಡಿದ್ದೀರಾ ಅಜೆಂಡಾ, ಕ್ಯಾಬಿನೆಟ್ ಅಲ್ಲಿ ಅಜೆಂಡಾ ಮಾಡಿದ್ದೀರಾ, ಮಂತ್ರಿಗಳೆಲ್ಲರೂ ಅದಕ್ಕೆ ಸಹಿ ಹಾಕಿದ್ದಾರೆ, ಮುಖ್ಯಮಂತ್ರಿ ಸಹಿ ಹಾಕಿದ್ದಾರೆ, ಚೀಫ್ ಸೆಕ್ರೆಟರಿ ಸಹಿ ಹಾಕಿದ್ದಾರೆ. ಇಲ್ಲೇನಾದ್ರೂ ಚೀಫ್ ಸೆಕ್ರೆಟರಿ ಸಹಿ ಹಾಕಿದಾರಾ ಹೇಳಿ? jagadish shettar ಹೆಸರು ಹೇಳ್ತೀರಲ್ಲ, ಅಲ್ಲೇನ ಚೀಫ್ ಸೆಕ್ರೆಟರಿ ಮುಖ್ಯಮಂತ್ರಿ ಸೈನ್ ಇದೆಯಾ? ಇಲಾಖೆಗೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ. ಅದು ಏನೋ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟಂತೆ. ನೀವೇನ್ ಮಾಡಿದ್ದೀರಾ? ದೇವಸ್ಥಾನಗಳು ತಂದಿದ್ದೀರಾ, ಸರ್ಕಾರಿ ಜಾಗಗಳು ತಂದಿದ್ದೀರಾ, ಅನುದಾನಿತ ಶಾಲೆಗಳು ತಂದಿದ್ದೀರಾ. ಅದೆಲ್ಲ jagadish shettar ಲೆಟರ್ ಅಲ್ಲಿ ಇತ್ತ? ನಾಚಿಕೆ ಆಗಲ್ಲ.